ಇಡೀ ಇಸ್ಲಾಮಿನ ಇವತ್ತಿನ ಏನಿದ್ದಾರೆ ಎಲ್ಲ ಗುತ್ತಿಗೆಗೆ ಖರ್ಗೆ ಫ್ಯಾಮಿಲಿ ತಗೊಂಡಿದ್ದಾರೆ ಅನ್ನೋ ತರ ಆಡ್ತಾ ಇದ್ದಾರೆ.
ಅವ್ರು ಯಾರು ತಗೊಳ್ಳಕ್ಕೆ ಮಾತು ಇಸ್ಲಾಂದು ಬರಬಾರ್ದು, ಮಾತು ಇಸ್ಲಾಂ ಮಾತು ಬರಬಾರ್ದು.
ಅದು ಒಂದ್ ನಿಮಿಷ ರೀ, ಎಲ್ಲಾಕೆ ಬರ್ಬಾರ್ದು? ಯಾಕೆ ಅವ್ನು ಮಾಡಿ ತಪ್ಪಲ್ವಾ? ತಪ್ಪು ತಾನೇ, ನೀವು ಅಂತ ಹೇಳ್ಬೇಕಾಗಿತ್ತು.
ಅಮರ್ನಾಥ್ ಅವರು ತಪ್ಪು ಹೇಳ್ತಾ ಇರೋದು, ಮಾತ್ ನಡೀತಾ ಇದೆ, ಯಾರೋ ಕತ್ತೆಗಳದ್ದು ಮಾತು ನಡೀತಾ ಇರೋದು.
ತಪ್ಪಲ್ಲ, ಸರಿ ಹೇಳ್ತಾ ಇದ್ದೀನಿ ರೀ, ಸರಿ ಹೇಳ್ತಾ ಇದ್ದೀನಿ. ನೀವು ತಪ್ಪಿದ್ರೆ ಆಮೇಲೆ ಹೇಳಿ, ಸರಿ ಹೇಳಿದ್ರೆ ಇವರಿಗೆ ಉರಿತದೆ.
ಆ ಟೈಮ್ನಲ್ಲಿ ಇಸ್ಲಾಂ ಮಾತು ಎತ್ಬಾರ್ದು, ಇಸ್ಲಾಂ ಮಾತು ಎತ್ಬಾರ್ದು.
ಯಾರು ಇಸ್ಲಾಮೇ ಹೇಳ್ತೀನಿ ನಾನು, ಮಾಡಿದ್ದೆ ಹೇಳ್ತೀನಿ, ಮಾಡಿದ್ದೆ ಹೇಳ್ತಾ ಇದ್ದೀನಿ.
ನಾವು ಯಾವತ್ತು ಹಿಂದೂ ಧರ್ಮ, ಹಿಂದೂ ಅವರು
ನೀವು ಹೇಳ್ರಿ, ಮುಗಿಬೇಕಾಗಿತ್ತು.
Yes
Hindu ಧರ್ಮ ಹಿಂಗ್
ಒಂದು ನಿಮಿಷ,
yes yes
ಮಾಡ್ತು, ಆ ದೇವಸ್ಥಾನ ಪೂಜಾರಿ ಹೆಂಗ್ ಮಾಡ್ತು
ಒಂದು ನಿಮಿಷ.
Amarnath sir,
ಅಂತ ನಾವು ಹೇಳಿಲ್ಲ.
ಪ್ರಿಯಾಂಕಾ ಖರ್ಗೆ ವಿರುದ್ಧವಾಗಿ ನೀವು ಯಾಕೆ
ಇಸ್ಲಾಂ ಮಾತು
Sadiq Pasha.
ಪ್ರತಿಭಟನೆ ಮಾಡಿಲ್ಲ?
ಬರ್ಬಾರ್ದು.
ಪ್ರಿಯಾಂಕಾ ಖರ್ಗೆ ವಿರುದ್ಧ ನೀವು ಯಾಕೆ ಪ್ರತಿಭಟನೆ ಮಾಡಿಲ್ಲ?
ಅವ್ರು ಯಾರು ತಗೊಳಕ್ಕೆ ಇಸ್ಲಾಂ ಇದು? ಅವ್ರು ಯಾರ್ರಿ
ಹೇಳ್ಬೇಕಾಗಿತ್ತು. ಈ ತರ ರೀ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ದು ಒಬ್ಬ ಮುಸಲ್ಮಾನ್ ಆಗಿದ್ದಾನೆ, ಅವನ ಪರವಾಗಿ ಬಂದು ಕ್ಲೀನ್ ಚೀಟ್ ಕೊಟ್ಟಿದೆಯಲ್ಲ ಅಂತೇಳಿ ನೀವು ಇಡೀ ಇಸ್ಲಾಂನವರು ಅವನ ವಿರುದ್ಧ ಪ್ರತಿಭಟನೆ ಯಾಕೆ ಮಾಡಲಿಲ್ಲ ನೀವು?
ರೇ?
ಆ ದೇಶದ್ರೋಹಿ ಪರವಾಗಿ ನಿಂತಿದ್ಯಾ ನೀನು, ಒಬ್ಬ ದೇಶದ್ರೋಹಿ ಅಂತ ಯಾಕೆ ಹೇಳ್ಬೇಕಾಗಿತ್ತು?
ಈಗ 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 ಒಂದ್ ಮಾತು ಅವ್ರು ಹೇಳಿದ್ರು, ಆಂಕರ್ ಅವರು ಸ್ಟಾಪ್ ಮಾಡಿದ್ರು.
ಅಲ್ಲ ರೀ, ಕಾಂಗ್ರೆಸ್ ಹೇಳ್ತಾರಲ್ರಿ, ನಮ್ದು ಮುಸಲ್ಮಾನರ ಪಕ್ಷ, ಮುಸಲ್ಮಾನರಿಗೋಸ್ಕರ ಬಂದಿದ್ದೆ, ಮುಸಲ್ಮಾನರಿಗೋಸ್ಕರ ಹುಟ್ಟಿರೋ ಪಕ್ಷ ಅಂತೇಳಿ ಕಾಂಗ್ರೆಸ್ ಹೇಳಿದೆಯಲ್ಲ, ಕಾಂಗ್ರೆಸ್ ಹೇಳಿದೆಯಲ್ಲ ನಮ್ದು ಮುಸಲ್ಮಾನರ ಪಕ್ಷ ಅಂತ ಕಾಂಗ್ರೆಸ್ ಹೇಳಿದಕ್ಕೋಸ್ಕರ ನಾವು ಹೇಳ್ತಾ ಇದ್ದೀವಿ.
ಮೊನ್ನೆ ರಾಜಸ್ಥಾನದಲ್ಲಿ ಒಬ್ಬ ದೇಶದ್ರೋಹಿ ಕೆಲಸ ಮಾಡ್ದ, ಅಮರ್ನಾಥ್ ಅಂತ ಹೆಸರು ಏನು ಹೆಸರಿತ್ತು, ಹಿಂದೂ ಅವನು. ಅವ್ರಿಗೇನ್ರಿ ಮಾಡ್ತೀರಾ ನೀವು?
ನೀವು ಹೇಳ್ರಿ, ಏ ಮುಸಲ್ಮಾನರ ಪಕ್ಷ ಅಲ್ಲ ಕೋಬಡಿ ಅಂತೇಳಿ ಕಾಂಗ್ರೆಸ್ ಬಹಿರಂಗವಾಗಿ ಹೇಳ್ರಿ, ಇದೇ ವೇದಿಕೆ ಮೇಲೆ ಹೇಳಿ.
ನೀವ್ ಹೇಳ್ತೀರಲ್ಲ ಹಿಂದೂ ಪಕ್ಷ ಹಿಂದುತ್ವ ಆಗ್ಬೇಕು, ಭಾರತ ಹಿಂದೂ ಇದು ಮಾಡ್ಬೇಕಂತ, ಹಿಂದೂ ರಾಷ್ಟ್ರ ಮಾಡ್ಬೇಕಂತ ಯಾರು ನಿಮ್ಗೆ ಅಧಿಕಾರ
ನಾವು ಹೇಳೇ ಇಲ್ಲ. ಹೌದ್ರಿ, ಹೇಳ್ತೀವಿ, ಇದು ಹಿಂದೂ ರಾಷ್ಟ್ರನೇ, ಇದು
Yes yes yes
ಕೊಟ್ಟಿದ್ದು?
ಹಿಂದೂ ರಾಷ್ಟ್ರನೇ, ಯಾರು ಅಧಿಕಾರ ಕೊಡ್ಬೇಕಾಗಿಲ್ಲ.
topic ನೋಡಿ Amarnath sir,
ಈ ಭಾರತ ನಮ್ದು,
ನೋಡಿ,
topic
Hindu ರಾಷ್ಟ್ರನೇ ಇದು,
ಪಾಕಿಸ್ತಾನ್
Amarnath sir,
ಯಾರು
ಮಾತು ಬಂದ್ರೆ Pakistan
topic
ಕೊಡ್ಬೇಕಾಗಿಲ್ಲ, ಇದು
ಮಾತೆತ್ತಿ,
divert ಆಗೋದು ಬೇಡ.
ಯಾವ್ದು ಕೊಡ್ಬೇಕಾಗಿಲ್ಲ.
ಪಾಕಿಸ್ತಾನ್ಗೆ
ನೋಡಿ,
Amarnath sir,
ಇಸ್ಲಾಂಗೆ ಕನೆಕ್ಷನ್ ಇಲ್ಲ ಅಂತ ಹೇಳಿ, ನಮ್ಮ ಮುಸಲ್ಮಾನರಿಗೆ, ಭಾರತ
ಬೇರೆ ದೇಶಗಳಿಂದ ವಲಸೆ ಬಂದಿದ್ದಿಲ್ಲ, ಬೇರೆ ದೇಶಗಳಿಂದ ವಲಸೆ ಬಂದಿದ್ದ
Amarnath sir, just
ಮುಸಲ್ಮಾನರಿಗೆ, ಪಾಕಿಸ್ತಾನ ಮುಸಲ್ಮಾನರಿಗೆ
ಧರ್ಮಗಳಿಗೂ ಇದಕ್ಕೂ ಸಂಬಂಧ ಇದೆ, ಆಯ್ತಾ?
ಒಂದ್ ನಿಮಿಷ, ಒಂದ್ ನಿಮಿಷ ನೋಡಿ
ಕನೆಕ್ಷನ್ ಇಲ್ಲ.
ನೀವು ಯಾವ್ದಾವ್ದನ್ನ ಹೋಲಿಕೆ ಮಾಡಬೇಡಿ, ಟ್ರಾಫಿಕ್ನ ಚೇಂಜ್ ಮಾಡಿ ಬರಬಾರ್ದು ಇಲ್ಲಿ.
ಸಾದಿಕ್ ಪಾಷಾ ಸರ್, ಹಿಂದೂ ಮುಸ್ಲಿಂ, ಇಲ್ಲಿ ಹಿಂದೂ ಮುಸ್ಲಿಂ ಡಿಬೇಟ್ ಮಾಡ್ತಾ ಇಲ್ಲ ನಾನು.
ನಾನು ಅದೇ ಹೇಳ್ತೀನಿ
ಇಸ್ಲಾಂ ಮಾತು ಏನಕ್ಕೆ ಎತ್ತಿದ್ದು?
ಹಿಂದೂ ಮುಸ್ಲಿಂ ಇಸ್ಲಾಂ
ರೇ,
ಇಸ್ಲಾಂ ಮಾತು ಏನಕ್ಕೆ ಎತ್ತಿದ್ದು?
ಯಾವುದರ ಧರ್ಮದ ಬಗ್ಗೆ ಡಿಬೇಟ್
ಕ್ಷಮೆ ಕೇಳ್ಬೇಕು,
ಕಾಂಗ್ರೆಸ್ ಪಕ್ಷದ ಹೇಳ್ತಾ ಇದ್ದೀನಿ
ಮಾಡ್ತಾ ಇಲ್ಲ.
ಕ್ಷಮೆ ಕೇಳ್ಬೇಕು.
ನಾನು ಬಹಿರಂಗವಾಗಿ 10 ಸಲ ಹೇಳ್ತೀನಿ.
ಅವ್ರು ಯಾರೀ ಖಾರ್ಗೆ ಅವನು? ಅವ್ರು ಯಾರೀ ಖಾರ್ಗೆ ಅವನು?
ಅವನು ಹೇಳಿ, ಖರ್ಗೆಗೆ ಹೇಳಿ, ಹೇಳಿ ನೀವು ಖರ್ಗೆಗೆ, ಪ್ರಿಯಾಂಕ ಖರ್ಗೆಗೆ ಹೇಳ್ರಿ, ಕ್ಲೀನ್ ಚೀಟ್ ತಂದಲ್ಲ, FSL report ತಂದಲ್ಲ, FSL report ತಗೊಂಬಂದ್ ಬಿಟ್ಟಲ್ಲ, ಹೇಳ್ಬೇಕಾಗಿತ್ತು ನೀವು.
ನಮ್ಮ ಇದು ತಗೊಳಕ್ಕೆ ಅವ್ರು ಯಾರ್ರಿ ಅವನು? ಅವ್ರಿಗೆ ಹೇಳಿ, ಅವ್ನಿಗೆ ಪರ್ಸನಲ್ ಆಗಿ ಹೇಳಿ, ನೀವು ಇಸ್ಲಾಂ ಮಾತು ಅವ್ನಿಗೆ ಹೇಳೋದು ತಪ್ಪದು.
ಹೌದು, ಅವನೊಬ್ಬ ಕ್ರಿಮಿ ದೇಶದ್ರೋಹಿ ಅವನು, ಅವನ ಪರವಾಗಿ ನೀವ್ ಯಾಕ್ರಿ ರಿಪೋರ್ಟ್ ತಗೊಂಬಂದ್ ನಿಂತೀರ ಅಂತೇಳಿ ಯಾಕೆ ನೀವು ಅವತ್ತು ಹೇಳಿಲ್ಲ?
ಬಿಡ್ರಿ ಬಿಡ್ರಿ ಬಿಡ್ರಿ.
ಯಾರಾದ್ರೂ ನಿಲ್ಲಲಿ ಸರ್, ಸರ್ ಒಂದ್ ನಿಮಿಷ, ಯಾರಾದ್ರೂ ನಿಲ್ಲಲಿ, ಅವ್ರ ವಿರುದ್ಧ ಕ್ರಮ ಆಯ್ತಾ, ಅದು ಇಂಪಾರ್ಟೆಂಟ್ ಆಗಿತ್ತು.
ನೀವು ಹೇಳ್ಬೇಕಾಗಿತ್ತು ನೀವು. ಅವ್ರು ಆಗಲ್ಲ, ಆಗಲ್ಲ, ಕ್ರಮ ಆಗಲ್ಲ.
ಆದ್ರೆ ಅವರನ್ನ ರಕ್ಷಣೆ ಮಾಡಿದ್ರಲ್ಲ,
ಹೋದ್ರು ಜೈಲಿಗೆ ಹೋದ್ರು ಅವರು,
ನೋಡಿ, ಇದೇ
ಅವರನ್ನ ರಕ್ಷಣೆ ಮಾಡಿದ್ರಲ್ಲ ಅವರು
ಅವ್ರಿಗೆ ಕಾನೂನು ಕ್ರಮ
ನೋಡಿ,
ಕೂಡ.
ತಕೊಂಡ್ರು, ಅವ್ರು ಜೈಲಿಗೆ
ಅದು
ಒಂದ್ ನಿಮಿಷ
ಹೋಗ್ಬಿಟ್ಟು ಬಂದ್ರು.
ನೋಡಿ, ಆರಾಧ್ರ ಅನ್ನೋ ಒಂದು ಹುಡುಗಿ ಪಾಕಿಸ್ತಾನ ಜಿಂದಾಬಾದ್ ಅಂತೇಳಿ ನಮ್ಮದೇ ಪ್ರತಿಭಟನೆ ಮಧ್ಯದಲ್ಲಿ ಕೂಗಿದಾಗ,
ಅಮರ್ನಾಥ್ ಸರ್,
ನಿಮ್ಮಲ್ಲಿ ಮಾಡಿದ್ರಲ್ಲ, ಅವ್ರಿಗೇನ್ ಹೇಳಿದ್ರು?
ಒಂದ್ ನಿಮಿಷ ರೀ, ನಮ್ಮವ್ರಿಗೆ ಮಾಡಕ್ ಚಾನ್ಸ್ ಇಲ್ಲ ರೀ.
ತುಮಕೂರ್ನಲ್ಲಿ ತುಮಕೂರು
ಯಾರಾದ್ರೂ ಆಗ್ಲಿ,
ಬಾಯಿ ತಪ್ಪು ಮಾತಾಡಿದ್ದದು
ಸಂಘಟನೆ ನೀವು
ಸಾದಿಕ್ ಪಾಷಾ ಅವರೇ,
ನೋಡಿ, ಅದು ನೋಡಿ,
ತೋರ್ಸ್ರಿ, ನೀವು ಗೂಗಲ್ ನಲ್ಲಿ ಹೊಡೀರಿ, ಹಿಂದೂಗಳು
ಅಮರ್ನಾಥ್ ಸರ್, ಈ
ಪಾಕಿಸ್ತಾನ ಮುರ್ದಾಬಾದ್ ಅಂತ ಹೇಳಿದಾಗ
ಎಷ್ಟು ಹಿಂದೂಗಳು ಜೈ
ಎಸ್
ಜಿಂದಾಬಾದ್
ಪಾಕಿಸ್ತಾನ ಅಂತ
ಇಲ್ಲಿ
ಮುರ್ದಾಬಾದಕ್ಕೂ ವ್ಯತ್ಯಾಸ ಗೊತ್ತಿಲ್ಲ.
ಹೇಳಿದ್ರಲ್ಲ,
ಒಂದೇ ನಿಮಿಷ,
ಆ ರೀತಿ ಹೇಳಕ್
ಎಷ್ಟು ಜನ ಹೇಳಿದ್ರಲ್ಲ
ಒಂದೇ ನಿಮಿಷ, ಜಸ್ಟ್ ಪ್ಲೀಸ್
ಚಾನ್ಸೇ ಇಲ್ಲ ನಮ್ಮ ಹಿಂದೂಗಳು, ಅದನ್ನ ತೆಗೆದಾಕ್ರಿ ಫಸ್ಟ್.
ಮಂಡ್ಯ ಸರ್ಕಲ್ ನಲ್ಲಿ, ಮಂಡ್ಯನಲ್ಲಿ
ಸರ್, ಒಂದೇ ನಿಮಿಷ. ಅಮರ್ನಾಥ್ ಸರ್, ಸಾದಿಕ್ ಪಾಷಾ, ನಾನು
ಎಲ್ಲಿ ಕೂಡ ಹೇಳಿಲ್ಲ ಅದು,
ತುಮಕೂರಿನಲ್ಲಿ ಸರ್ಕಲ್ ನಲ್ಲಿ ಹೇಳಿದ್ರಲ್ಲ,
ಹೇಳ್ತೀನಿ, ಒಂದ್ ನಿಮಿಷ ನಾನು
ಯಾವುದೇ
ಇವ್ರು ಇವ್ರ
ಹೇಳ್ತೀನಿ.
ಕಾರಣಕ್ಕೆ ಹೇಳಿಲ್ಲ, ಹೇಳಿಲ್ಲ,
ಜೊತೆನಲ್ಲಿ ಇರೋರು, ಇವ್ರ
ಸಾದಿಕ್ ಪಾಷಾ ಸರ್,
ಹೇಳಿಲ್ಲ,
ಜೊತೆನಲ್ಲಿ ಇರೋರು
ಅಮರ್ನಾಥ್
ಯಾವುದೇ ಕಾರಣಕ್ಕೆ ಹೇಳಿಲ್ಲ, ಅದು ತೆಗೆದಾಕ್ರಿ ಅದನ್ನ.
ಶಾಲ್ ಹಾಕೊಂಡು
ಇಲ್ಲಿ ಹಲವರ ಹೆಸರುಗಳನ್ನ ಹೇಳ್ಬೋದು, ಬಹಳಷ್ಟು ಜನ ಇದ್ದಾರೆ ಇಲ್ಲಿ. ಹಿಂದೂ ಮುಸ್ಲಿಂ ಅಂತ ಏನಿಲ್ಲ.
ಮುಸ್ಲಿಂ ಅಂತ ಬರ್ತಲ್ಲ ನೋಡಿ, CPI ಇರೋರೆಲ್ಲ ಇವತ್ತು ಘೋಷಣೆ
ನೀವು ದಯವಿಟ್ಟು ಹೇಳ್ತಾ ಇದ್ದೀನಿ,
ಇಸ್ಲಾಂ ಅಂತ ಏನಕ್ಕೆ
ಕೂಗಿದ್ದು.
ಪಕ್ಷಗಳ ವಿಚಾರ ಮಾತಾಡಿ, ಆದ್ರೆ ಇದಕ್ಕೆ ಅದು ಈ ಟಾಪಿಕ್ ಅಲ್ವೇ ಅಲ್ಲ,
ಹೇಳಿದ್ರು? ಫಸ್ಟ್ ಆಂಕರ್ ಅವ್ರು ಹೇಳಿದ್ರು ಒಳ್ಳೆ
ಟಾಪಿಕ್ ಅಲ್ಲ ನೋಡಿ,
ದಯವಿಟ್ಟು ಹೇಳ್ತಾ ಇದ್ದೀನಿ.
ಮಾತು, ಧರ್ಮ ಇದ್ರಲ್ಲಿ
ಓಕೆ
CPI ಇವತ್ತು ಮಾಡಿರೋ ಉದ್ದೇಶ
ತರಬಾರ್ದು ಅಂತ.
ಓಕೆ, ಅದ್ರ ಬಗ್ಗೆ ಮಾತಾಡೋಣ ಸಾದಿಕ್ ಪಾಷಾ ಅವರೇ.
ಒಂದೇ, ತನ್ನನ್ನ ತಾನು ಕಳ್ಕೊಂಡ್ಬಿಟ್ಟಿದೆ, ಎಲ್ಲ ಕಡೆಗೆ ಅಧಿಕಾರ ಕಳ್ಕೊಂಡಿದೆ ಕಮ್ಯುನಿಸ್ಟ್ ಪಾರ್ಟಿ.
ಹಾ ಹ್ಮ್ ಹ್ಮ್
ಹೀಗಾಗಿ TMC ಇವತ್ತು ಭರ್ಜರಿಯಾಗಿ ಅಲ್ಲಿ ರಾಜಕೀಯ ಮಾಡ್ತಾ ಇರೋದ್ರಿಂದ ಅಲ್ಲಿ ಬೇರು ಊರ್ಬೇಕನ್ನೋ ಒಂದೇ ಉದ್ದೇಶ ಇಟ್ಟುಕೊಂಡು ಈ ಒಂದು ಮೀರ್ಸಾದ ಕೆಲಸಗಳನ್ನ ಅವ್ರು ಮಾಡಿದ್ದಾರೆ.
ಹ್ಮ್ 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 ಅಲ್ಲ, ಮೇರ್ ಸಾದಿ ಕೆಲಸ ಮಾಡ್ಬಿಟ್ರೆ ಅಧಿಕಾರಕ್ಕೆ ಬಂದ್ಬಿಡ್ತಾರ ಅವರು.
ಅದೇ ಅವ್ರ ಉದ್ದೇಶ.
ಹಾಂ
ಯಾಕಂದ್ರೆ ದೇಶದ್ರೋಹಿಗಳೆಲ್ಲ ಒಟ್ಟಾಗ್ತಾ ಇದ್ದಾರೆ ಇವತ್ತು, ದೇಶದಲ್ಲಿ ಒಟ್ಟಾಗ್ತಾ ಇದ್ದಾರೆ ಇವತ್ತು.
ಹ್ಮ್ ಓಕೆ ಹನುಮೇಗೌಡ್ರೆ, okay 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 Amarnath sir,
ನೋಡಿ, ಪ್ರತಿಯೊಂದು ಜಿಲ್ಲಾ ರಾಜ್ಯವಾರು ತಗೊಳ್ಳಿ ನೀವು,
sir, Mandya ಜಿಲ್ಲೆಯಲ್ಲಿ.
ಹನುಮೇಗೌಡ್ರೆ.
ಇದೊಂದು ವೈರಸ್, ಕೊರೋನಾ ವೈರಸ್ ಟೈಪ್ ಇದು.
ಹಾಂ ಹ್ಮ್.